Hi friends, welcome to my channel. Friends, ಯಾರೆಲ್ಲ ವೀಡಿಯೋ ನೋಡ್ತೀರಾ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದೆ ವೀಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ. ಎಲ್ಲ ಬ್ಲೌಸ್ ಡಿಸೈನ್ಸು ಕೂಡ ತುಂಬ ಚೆನ್ನಾಗಿ ಬಂದಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಎಲ್ಲ ಡಿಫ್ರೆಂಟಾಗಿ ಗ್ರ್ಯಾಂಡ್ ವರ್ಕ್ನ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಎಲ್ಲದಕ್ಕೂ ಕೂಡ ಬೀಡ್ಸ್ ಹಾಕಿದ್ದೀನಿ, ಕುಚ್ಚು ಕೂಡ ಕಟ್ಟಿದ್ದೀನಿ. ಎಷ್ಟೋ ಜನ ಸರ್ಚ್ ಮಾಡ್ತಿರ್ತೀರ ಮದುವೆ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕೆ, ಮತ್ತು ಟೈಲರ್ಸ್ಗಳು ಕೂಡ ಯಾವ ರೀತಿ ವರ್ಕ್ ಮಾಡಿಸ್ಬೇಕು ಅನ್ನೋದು ಸರ್ಚ್ ಮಾಡ್ತಿರ್ತೀರ. ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ನನಗೂ ಕೂಡ ನೀವು ನೋಡೋದ್ರಿಂದ ಹೆಲ್ಪ್ ಆಗುತ್ತೆ. ಪ್ಲೀಸ್ ದಯವಿಟ್ಟು ಲೈಕ್ ಕೊಟ್ಟು ವೀಡಿಯೋನ ನೋಡಿ. ಆದಷ್ಟು ಈ ವಿಡಿಯೋಗೆ ನೂರು ಲೈಕ್ನಾದರೂ ಬೇಕೇ ಬೇಕು ಅಂತ ಕೇಳ್ಕೊತೀನಿ. ಒಂದು ನೂರು ಜನ ಲೈಕ್ ಮಾಡಿದ್ರೆ ನನಗೂ ಕೂಡ ಮುಂದಿನ ವೀಡಿಯೋನ ಖುಷಿಯಿಂದ ಹಾಕೋದಕ್ಕೆ ಇಷ್ಟಪಡ್ತೀನಿ. ಒಂದು ನೂರು ಲೈಕ್ ಬಂದರೆ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ ಅಂತ ಕೇಳ್ಕೊತೀನಿ. ನನ್ನೆಲ್ಲ ಸಬ್ಸ್ಕ್ರೈಬರ್ಗೆ ಪ್ಲೀಸ್ ದಯವಿಟ್ಟು ಎಲ್ಲ ವೀಡಿಯೋಗೂ ಒಂದೇ ಒಂದು ಲೈಕ್ ಕೊಡಿ. ನಿಮಗೆ ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ಕೂಡ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋನ ನೋಡಿ. ನಿಮಗೆ ಎಲ್ಲ ಡಿಸೈನ್ಸು ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನನಗಂತೂ ತುಂಬಾ ಇಷ್ಟ ಆಗಿದೆ. ಇದು ಒಂದು ಬ್ಲೌಸ್ನ ಹ್ಯಾಂಡ್ ವರ್ಕ್ ಮಾಡಿ ಸ್ಟಿಚ್ ಮಾಡಿಸಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಅಂತೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಯಾವುದೇ ಡಿಸೈನ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿರಬೇಕು. ಪಿಂಕು ಮತ್ತು ಬಾಟಲ್ ಗ್ರೀನ್ ಆಗಿರೋದ್ರಿಂದ ಸೀರೆ ಕಲರು ಮತ್ತು ಬ್ಲೌಸ್ ಕಲರು ಬೇರೆ ಬೇರೆ ಇದ್ದರೆ ಹೈಲೈಟಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಹ್ಯಾಂಡ್ ವರ್ಕು ಇದು. ಒಂದನ್ನು ಮಾತ್ರ ರಿಸೆಪ್ಷನ್ ಸೀರೆಗೆ ಹ್ಯಾಂಡ್ ವರ್ಕ್ ಮಾಡಿಸಿ, ಬಾಕಿದೆಲ್ಲ ನೀವೇ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅಂತ ಹೇಳಿದರು. ನಾನೇ ಕಂಪ್ಯೂಟರ್ ಮಿಷಿನಲ್ಲಿ ಎಲ್ಲದೂ ಕೂಡ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಎಲ್ಲದೂ ಕೂಡ ಚೆನ್ನಾಗಿದೆ ಅಂತ ಹೇಳಿದರು. ಕಸ್ಟಮರ್ ಬಂದು ತೊಗೊಂಡು ಹೋಗಿದ್ದಾರೆ ಆಲ್ರೆಡಿ. ತೊಗೊಂಡೋಗಿ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ ಅಂತ ಇನ್ನೆರಡು ಬ್ಲೌಸ್ನ ಕೊಟ್ಟಿದ್ದಾರೆ. ಸೇಮ್ ನಾನು ಇವಾಗ ಏನು ವರ್ಕ್ ಮಾಡಿದ್ದೀನಿ ಅದೇ ವರ್ಕ್ನ ಮಾಡಿ ಸ್ಟಿಚ್ ಮಾಡಿ ಕಂಪ್ಯೂಟರ್ ಮಿಷಿನಲ್ಲಿ ಸೇಮ್ ಒಂದೇ ಥರ ಬೇಕು ಅಂತ ಹೇಳಿದ್ದಾರೆ. ಈಗ ಎರಡನ್ನ ನಾನು ಒಂದೇ ಥರ ವರ್ಕ್ ಮಾಡಿದ್ದೀನಿ, ಇನ್ನೆರಡನ್ನ ಅದೇ ಥರ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ, ಅದಕ್ಕೂ ಕೂಡ ಬೀಡ್ಸ್ ಎಲ್ಲ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಅವ್ರು ನನಗೆ ಇನ್ನೆರಡೇ ದಿನ ಟೈಮ್ ಕೊಟ್ಟಿರೋದು. ನನಗಂತೂ ತುಂಬಾ ಕೆಲಸ ಇದೆ, ಅಕ್ಕನ ಮಗಳದ್ದು ಮದುವೆ ಇದೆ ಅಂತ ಎಷ್ಟೋ ವೀಡಿಯೋದಲ್ಲಿ ಹೇಳಿದ್ದೀನಿ. ಆ ಬ್ಲೌಸ್ಗಳು ಕೂಡ ಎಲ್ಲದು ವರ್ಕ್ ಮಾಡ್ತೀನಿ. ಎಲ್ಲ ಬ್ಲೌಸು ಕೂಡ ಗ್ರ್ಯಾಂಡ್ ಬ್ಲೌಸೇನೆ ನೋಡಿ. ಈ ರೀತಿ ಕ್ರೋಸ ಕುಚ್ಚು ಕೂಡ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ. ನನಗಂತೂ ಎಲ್ಲ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಗಿದರೆ ದಯವಿಟ್ಟು ಯಾವ ಬ್ಲೌಸ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಎಲ್ಲ ಡಿಸೈನ್ಸು ಚೆನ್ನಾಗಿದ್ದರೆ ಹಾಗಂತಲೂ ಕಮೆಂಟ್ ಮಾಡಿ, ಎಲ್ಲ ಡಿಸೈನ್ಸು ಚೆನ್ನಾಗಿದೆ ಅಂತಲೂ ಕಮೆಂಟ್ ಮಾಡಿ, ನಮಗೂ ಖುಷಿ ಆಗುತ್ತೆ. ಅಕ್ಕನ ಮಗಳು ಬ್ಲೌಸ್ಗಳು ಕೂಡ ಎಲ್ಲ ವರ್ಕ್ ಮಾಡ್ತೀನಿ. ಅದರಲ್ಲೂ ಈ ರೀತಿ ಗ್ರ್ಯಾಂಡ್ ಬ್ಲೌಸ್ ಅಂತೂ ಒಂದೊಂದು ದಿನ ಬೇಕು ಒಂದೊಂದು ಬ್ಲೌಸ್ನ ವರ್ಕ್ ಮಾಡೋದಕ್ಕೆ. ಸ್ಟಿಚ್ ಮಾಡೋದಕ್ಕೇನು ಟೈಮ್ ಸಾಕಾಗುತ್ತೆ, ಆದರೆ ವರ್ಕ್ ಮಾಡ್ಕೊಳ್ಳೋದಕ್ಕೇ ತುಂಬ ಸಮಯ ಬೇಕಾಗುತ್ತೆ. ನೋಡಿ, ಎಲ್ಲದಕ್ಕೂ ಕೂಡ ಅವರು ಬೇಬಿ ಕುಚ್ಚೆ ಇರಲಿ ಅಂತ ಹೇಳಿದರು. ಯಾವುದಕ್ಕೂ ಕೂಡ ಯಾವುದೇ ರೀತಿ ಡಿಸೈನ್ ಮಾಡಬೇಡಿ ಅಂತ ಹೇಳಿದರು. ನಾನು ಕ್ರೋ ಇದರಲ್ಲಿ ಯಾಗೂ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿ ಕಟ್ತೀನಿ ಅಂತ ಹೇಳಿದ್ದೆ. ಬೇಡ, ನಮಗೆ ಬೇಬಿ ಕುಚ್ಚೆ ಇರಲಿ ಅಂತ ಹೇಳಿದರು. ನಾನು ಎಲ್ಲದೂ ಕೂಡ ಚೆನ್ನಾಗಿದೆ, ಗ್ರ್ಯಾಂಡಾಗಿದೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಒಂದೊಂದು ಬೀಡ್ಸ್ನ ಹಾಕಿ ಕಟ್ಟಿದ್ದೀನಿ ಅಷ್ಟೇ. ನಾನೇ ಆ ರೀತಿ ಹಾಕಿ ಕಟ್ಟಿದ್ದೀನಿ. ಅವರೇನು ಬೇಬಿ ಕುಚ್ಚಕ್ಕೆ ಇರಲಿ ಅಂತ ಹೇಳಿದರು. ಈ ರೀತಿ ಗೆಜ್ಜೆಗೆಲ್ಲ ಕೂಡ ಬೀಡ್ಸ್ನ ಹಾಕಿ ಎಲ್ಲ ಬ್ಲೌಸಿಗೆ ಮತ್ತು ಎಲ್ಲ ದಾರಕ್ಕೆಲ್ಲ ಗೆಜ್ಜೆ ಬೇಕೇ ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಎಲ್ಲ ಬ್ಲೌಸಿಗೂ ಕೂಡ ಗೆಜ್ಜೆನ ಹಾಕಿದ್ದೀನಿ, ಬೀಡ್ಸ್ನ ಹಾಕಿದ್ದೀನಿ. ಈ ರೀತಿ ಕಟ್ ವರ್ಕ್ ಡಿಸೈನ್ ಮಾಡಿ ಇದಕ್ಕೆ ಬೀಡ್ಸ್ ಹಾಕಿದ್ದೀನಿ. ಎಲ್ಲದಕ್ಕೂ ಕೂಡ ಆದಷ್ಟು ಸೀರೆ ಕಲರ್ ಬೀಡ್ಸ್ಗಳನ್ನೇ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಆದಷ್ಟು ಇವಾಗ ಯಾರು ಯಾರು ನೋಡಿ ಬೀಡ್ಸ್ನ ಹಾಕ್ಸ್ಕೋತಾರೆ ಎಲ್ಲ ಬ್ಲೌಸಿಗೂ ಕೂಡ ಆದಷ್ಟು ಸಿಂಪಲ್ ಸೀರೆಗೂ ಕೂಡ ಬೀಡ್ಸ್ ಹಾಕ್ಕೊಡಿ ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ. ಇರಲಿ ಅಂದ್ಬಿಟ್ಟು ನಾನು ಎಲ್ಲ ಬ್ಲೌಸಿಗೂ ಹಾಕಿದ್ದೀನಿ. ಸುಮಾರು ಒಂದು ನಾಲ್ಕು ಐದು ಆರು ಬ್ಲೌಸಿಗೇನೋ ಬೀಡ್ಸ್ನ ಹಾಕ್ಸ್ಕೊಂಡಿದ್ದಾರೆ. ನನಗೆ ಸ್ಟಿಚ್ ಮಾಡೋದಕ್ಕಿಂತ ಬೀಡ್ಸ್ ಹಾಕೋದಕ್ಕೇ ತುಂಬ ಬೇಜಾರಾಗ್ಬಿಡ್ತು. ಒಂದು ಬ್ಲೌಸಿಗೆ ಹಾಕೊಳ್ಳೋದಕ್ಕೆ ಹಾಕೋದಕ್ಕೆ ಸುಮಾರು ಇಲ್ಲ ಅಂದ್ರೂ ಒನ್ ಅವರು ಟೈಮ್ ತೊಗೊಳುತ್ತೆ ಬೀಡ್ಸ್ನ ಹಾಕೊಳ್ಳೋದಕ್ಕೆ ಹಾಕೋದಕ್ಕೇ ಒನ್ ಅವರ್ ಟೈಮ್ ಬೇಕಾಗುತ್ತೆ. ಯಾಕೆಂದರೆ ಹಾಕಬೇಕಾದ್ರೆ ಅಲ್ಲಲ್ಲೇ ಸ್ವಲ್ಪ ಒಂದೊಂದು ಸಲ ದಾ ಒಂದಕ್ಕೊಂದು ಗಂಟು ಹಾಕ್ಕೊಂಡು ಬಿಡೋದು ಆ ರೀತಿ ಎಲ್ಲ ಆಗ್ತಿತ್ತು. ತುಂಬ ಟೈಮ್ ತೊಗೋತು ನನಗೆ ಬರೀ ಬೀಡ್ಸ್ ಹಾಕೋದಕ್ಕೆ. ಸ್ಟಿಚ್ ಮಾಡೋದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಒಂದರಿಂದ ಒಂದು ಕಾಲು ಗಂಟೆ ಟೈಮ್ ಆದರೆ ಸಾಕು. ಆದರೆ ವರ್ಕ್ ಮಾಡೋದಕ್ಕೇ ಟೈಮ್ ಬೇಕು, ಮತ್ತು ಬೀಡ್ಸ್ ಹಾಕೋದಕ್ಕೂ ಕೂಡ ತುಂಬ ಟೈಮ್ ಬೇಕಾಯಿತು ನನಗೆ. ನೋಡಿ, ಈ ರೀತಿ ಇದಕ್ಕೆ ಕೂಡ ಕುಚ್ಚು ಕಟ್ಟಿದ್ದೀನಿ. ಎಲ್ಲದಕ್ಕೂ ಒಂದೊಂದು ರೀತಿ ಬೇರೆ ಬೇರೆ ರೀತಿಯೇ ಕುಚ್ಚು ಕಟ್ಟಿದ್ದೀನಿ, ಯಾವುದಕ್ಕೂ ಒಂದೇ ಥರ ಕಟ್ಟಿಲ್ಲ. ಒಂದು ಬ್ಲೌಸಿಗೆ ಮಾತ್ರ ಅವರೇ ಹೇಳಿದರು ಇಬ್ರಿಗೂ ಒಂದೇ ಥರ ವರ್ಕ್ ಇರಲಿ ಅಂತ, ಆ ರೀತಿ ಒಂದೇ ಥರ ವರ್ಕ್ ಮಾಡಿದ್ದೀನಿ. ಇದೊಂದು ಮತ್ತು ನೆಕ್ಸ್ಟ್ ತೋರಿಸ್ತೀನಿ ಅದೊಂದು, ಎರಡು ಕೂಡ ಪಿಕಾಕೋ ಡಿಸೈನ್ದು. ಅವ್ರು ಸೇಮ್ ಇಬ್ಬರಿಗೂ ಒಂದೇ ಥರ ಇರಲಿ ಅಂತ ಹೇಳಿದ್ರು, ಒಂದೇ ಥರ ಮಾಡಿದ್ದೀನಿ. ಮತ್ತು ಇನ್ನಿಬ್ಬರದ್ದು ಇವಾಗ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅದು ಕೂಡ ಇದೇ ರೀತಿ ಬೇಕು ಅಂತ ಹೇಳಿದ್ದಾರೆ. ಇವಾಗ ನಾನು ಏನು ವರ್ಕ್ನ ತೋರಿಸ್ತಿದ್ದೀನಿ ಅದೇ ರೀತಿ ಇರಲಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಇದೇ ರೀತಿ ಮಾಡಿ ಈ ರೀತಿಯೇ ಬೀಡ್ಸ್ ಹಾಕಿ ಈ ರೀತಿಯೇ ಒಂದೇ ಥರ ಇರಲಿ, ನಾವು ನಾಲ್ಕು ಜನ ಒಂದೇ ಥರ ಹಾಕ್ಕೋಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅವ್ರು ಇನ್ನೆರಡನ್ನು ಕೂಡ ಇವಾಗ ತಂದುಕೊಟ್ಟಿದ್ದಾರೆ ಜಸ್ಟು. ನಾನು ಅದನ್ನು ಕೂಡ ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕು. ನಾನು ಎಲ್ಲದೂ ಕೂಡ ಶುಕ್ರವಾರದೊತ್ತಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ತುಂಬಾ ಟೈಮ್ ತಗೊಳುತ್ತೆ ವರ್ಕ್ ಮಾಡೋದಕ್ಕೆ. ಸ್ಟಿಚ್ ಏನು ಯಾವಾಗ ಬೇಕಾದರೂ ಮಾಡ್ಕೋಬೋದು ನಾವು, ಆದರೆ ವರ್ಕ್ ಮಾಡೋದಕ್ಕೆ ನನಗೆ ತುಂಬ ಸಮಯ ಬೇಕಾಗುತ್ತೆ ವರ್ಕ್ ಮಾಡೋದಕ್ಕೇ. ನೋಡಿ, ಈ ರೀತಿ ಎಲ್ಲದನ್ನು ಕೂಡ ಒಂದಕ್ಕೊಂದು ನೀಟಾಗಿ ಸೀರೆಗೆಲ್ಲ ಐರನ್ ಬ್ಲೌಸನ್ನೆಲ್ಲ ಐರನ್ ಮಾಡಿ ಸೀರೆ ಒಳಗಡೆ ಎಲ್ಲ ಬ್ಲೌಸನ್ನು ಹಾಕಿ ಇಟ್ಟಿರ್ತೀನಿ. ಏಕೆಂದರೆ ಕೆಲವೊಂದು ಸಲ ಕಸ್ಟಮರು ಮದುವೆ ಬಟ್ಟೆಗಳಂಥ ಯಾವುದೇ ಫಂಕ್ಷನ್ ಬಟ್ಟೆ ಆದ್ರೂ ಅಷ್ಟೇ, ನಾವು ಈ ರೀತಿ ನೀಟಾಗಿಟ್ಟು ಎಲ್ಲದನ್ನು ಅವರಿಗೆ ತೋರಿಸಿನೇ ಕೊಡಬೇಕು. ಇಲ್ಲಾಂದರೆ ಕೆಲವೊಂದು ಸಲ ಅಲ್ಲಿ ಇಲ್ಲಿ ಹಾಕಿ ನಮಗೇ ಬ್ಲೌಸ್ ಕೊಟ್ಟಿಲ್ಲ ಅಂತ ಹೇಳುವಂಥ ಚಾನ್ಸ್ ಇರುತ್ತೆ. ನನಗೆ ಈ ಥರದ ಅನುಭವಗಳು ತುಂಬಾ ಆಗಿದೆ. ಮದುವೆ ಮನೇಲಿ ಎಲ್ಲೆಲ್ಲೋ ಹಾಕ್ಬಿಟ್ಟು ಕೊನೆಗೆ ಒಂದು ಸಲ ನೀವು ಬ್ಲೌಸನ್ನೇ ಹಾಕಿಲ್ಲ, ನೀವು ಸೀರೆನೇ ಹಾಕಿಲ್ಲ, ನಮ್ಗೆ ಅದನ್ನು ಕೊಟ್ಟೇ ಇಲ್ಲ ಅಂತ ಹೇಳುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಕಸ್ಟಮರ್ಗೆ ತೋರಿಸಿನೇ ಬಟ್ಟೆನ ಕೊಡಿ. ನೋಡಿ, ಇದಕ್ಕೂ ಕೂಡ ಬೇರೆ ಥರ ಬೀಡ್ಸ್ನೇ ಹಾಕಿದ್ದೀನಿ. ಇದು ಅದು ಎರಡೂ ಕೂಡ ಸೇಮ್ ಒಂದೇ ವರ್ಕ್ನ ಮಾಡಿದ್ದೀನಿ.
ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಕಸ್ಟಮರ್ ಬಂದಾಗ ಎಲ್ಲದನ್ನು ಕೂಡ ಒಂದು ಕಡೆ ಇಟ್ಟು ಅವರಿಗೆ ಲೆಕ್ಕನ ಕೊಟ್ಟು ಇಷ್ಟು ಬಟ್ಟೆ ಇದೆ, ಇಷ್ಟು ಬ್ಲೌಸ್ ಇದೆ ನೋಡ್ಕೊಳ್ಳಿ, ಎಲ್ಲದನ್ನು ಅಲ್ಲೇ ಹಾಕಿದ್ದೀನಿ, ಮನೆಗೆ ಹೋದ್ಮೇಲೆ ನಿಮ್ಮ ಜವಾಬ್ದಾರಿ ಅಂತ ಹೇಳೇನೆ ಕೊಡ್ತೀನಿ ಅವರಿಗೆ. ಯಾವುದೇ ಕಸ್ಟಮರ್ ಆದ್ರೂ ಅಷ್ಟೇ, ತುಂಬ ಜನ ನಮಗೇನೆ ಯಾಮಾರಿಸುವಂಥ ಕಸ್ಟಮರ್ ಇರ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಮದುವೆ ಮನೇಲಿ ತಗೊಂಡೋಗಿ ಅಲ್ಲಿ ಇಲ್ಲಿ ಇಟ್ಟಿರ್ತಾರೆ, ಆವಾಗ ತೀರ್ಸೋಗ್ಬಿಟ್ರೆ ಅದನ್ನು ನಮ್ಮ ಮೇಲೇ ಹಾಕ್ಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಅವ್ರದ್ದು ಕೂಡ ತಪ್ಪಿರಲ್ಲ. ಯಾಕೆಂದರೆ ಮದುವೆ ಮನೆ ಅಂತ ಹೇಳಿದ್ಮೇಲೆ ಕೆಲವೊಂದು ಸಲ ಅಲ್ಲೊಂದು ಇಲ್ಲೊಂದು ಇಟ್ಟಾಗ ಆ ಥರ ಎಲ್ಲ ಆಗೋದು ಸಹಜ. ಆದಷ್ಟು ನಾವು ಟೈಲರ್ಸ್ ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಮಗೇನೆ ಉಪಯೋಗ ಅಂತ ಅನ್ಕೋತೀನಿ. ನನಗಂತೂ ತುಂಬಾ ಈ ರೀತಿ ಅನುಭವಗಳಾಗಿದೆ. ನನಗೆ ಬ್ಲೌಸೇ ಕೊಟ್ಟಿರಲಿಲ್ಲ, ನೀವು ಸೀರೆನೇ ಕೊಟ್ಟಿರಲಿಲ್ಲ ಅಂತ ಕೊನೆಗಿಲ್ಲ ಇಲ್ಲೇ ಇದೆ ಅಂತ ಹೇಳುವಂಥವ್ರು ಇದ್ದಾರೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಎಲ್ಲದನ್ನು ತೋರಿಸೇನೆ ಕೊಡ್ತೀನಿ ಕಸ್ಟಮರ್ಗೆ. ಅವ್ರು ಬರೋದಕ್ಕಿಂತ ಮುಂಚೆನೇ ನಾನು ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿ ಇಟ್ಟಿರ್ತೀನಿ. ಜಾಸ್ತಿ ಬಟ್ಟೆಗಳನ್ನ ಕೊಟ್ಟಾಗ ನಾವು ಆ ರೀತಿ ಎಲ್ಲ ಮಾಡಬೇಕಾಗತ್ತೆ. ನಾನು ಎಲ್ಲದು ಆಗಿದೆಯಾ, ಫಾಲು ಮತ್ತು ಬ್ಲೌಸು ಎಲ್ಲ ಸರಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿನೇ ಇಡ್ತೀನಿ. ಯಾಕೆಂದರೆ ಕೆಲವೊಂದು ಸಲ ಎಷ್ಟೊಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಬೇಕಾದ್ರೆ ಕೆಲವೊಂದು ಸಲ ಫಾಲ್ ಆಗ್ತಾ ಇರುವಂಥ ಚಾನ್ಸ್ ಇರುತ್ತೆ, ನಮ್ಮದು ಕೂಡ ತಪ್ಪಿರುತ್ತೆ. ಕೆಲವೊಂದು ಸಲ ಈಗ ಸ್ಟಿಚ್ ಮಾಡಬೇಕಾದ್ರೆ ಇಲ್ಲ ಎಮ್ಮಿಂಗ್ ಮಾಡಬೇಕಾದ್ರೂ ಒಂದೊಂದು ಏನಾದರೂ ಮಿಸ್ ಮಾಡಿರ್ತೀವಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಎಲ್ಲದೂ ಕೂಡ ಲಾಸ್ಟಲ್ಲಿ ಒಂದು ಸಲ ಚೆಕ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಕಾಸು ರೀತಿ ಡಿಸೈನ್ನ ಹಾಕಿದ್ದೀನಿ. ಇದು ಸಿಲ್ವರ್ ಇರೋದ್ರಿಂದ ಸಿಲ್ವರ್ ಕಲರೇ ಹಾಕಿದ್ದೀನಿ. ಇದಕ್ಕೆ ಅವರು ವರ್ಕೆಲ್ಲ ಏನು ಬೇಡಿ, ಸಿಂಪಲಾಗಿ ಹಾಗೆ ಸ್ಟಿಚ್ ಮಾಡಿ ಅಂತ ಹೇಳಿದ್ರು. ಇಲ್ಲ ಚೆನ್ನಾಗಿದೆ ಸೀರೆ, ನೀವು ವರ್ಕ್ನೇ ಮಾಡಿಸ್ಕೊಳ್ಳಿ ಚೆನ್ನಾಗಿದೆ ಅಂತ ಹೇಳಿದೆ. ವರ್ಕ್ ಆಯಿತು ಮಾಡಿ ಇವಾಗೇನು ಅಂತ ಹೇಳಿದ್ರು. ಈ ಕಸ್ಟಮರ್ ನಿಜವಾಗ್ಲೂ ಒಬ್ಬ ಒಳ್ಳೆ ಕಸ್ಟಮರ್ ಅಂತಲೇ ಹೇಳ್ಬೋದು. ಏಕೆಂದರೆ ಎಲ್ಲದೂ ಕೂಡ ಒಂದೋ ಎರಡೋ ಸ್ಟಿಚ್ ಮಾಡಿಸ್ಕೊಂಡಿದ್ರು ಅಷ್ಟೇ, ಅದು ಚೆನ್ನಾಗಿ ಬಂದಿದೆ ಅಂತ ನಂಬಿ ನನಗೆ ಇಷ್ಟೊಂದು ಬಟ್ಟೆನ ಕೊಟ್ಟಿದ್ದಾರೆ. ನಾನು ಅದನ್ನು ಉಳಿಸ್ಕೋಬೇಕು, ಅವರಿಗೆ ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊ ಮಾಡಿಕೊಡ್ಬೇಕು ಅಂತ ನಾನು ಕೂಡ ಅಷ್ಟೇ ಜವಾಬ್ದಾರಿಯಿಂದ ಈ ಕೆಲಸನೆಲ್ಲ ಮಾಡಿದ್ದೀನಿ ಅವರಿಗೆ. ಏಕೆಂದರೆ ಎಷ್ಟೋ ಜನ ನಂಬಿಕೆ ಇಟ್ಟು ಬಟ್ಟೆನ ಕೊಡೋದು ಕಡಿಮೆ. ನಾನು ಆವಾಗಲೇ ಹೇಳ್ದಾಗೆ ನಮ್ಮೂರಲ್ಲೇ ಮದುವೆ ಬಟ್ ಮದುವೆನ ಮಾಡ್ತಿದ್ದಾರೆ, ನಮ್ಮವರೇನೆ, ನಮ್ಮ ರಿಲೇಷನ್ನೇ, ಅವರೇ ಕೂಡ ನಮಗೆ ಬಟ್ಟೆನ ಕೊಟ್ಟಿಲ್ಲ. ಆದರೆ ಈ ಕಸ್ಟಮರ್ಗಳು ಕೂಡ ನಮ್ಮನ್ನ ಎಲ್ಲೆಲ್ಲಿಂದನೋ ತಂದು ಕೊಡ್ತಾರೆ ಅಂದರೆ ಅವ್ರು ಕೊಡೋದನ್ನು ನಾವು ಜವಾಬ್ದಾರಿಯಿಂದ ನಂಬಿಕೆ ಇಟ್ಟು ಅವ್ರು ನಮಗೆ ಬಟ್ಟೆನ ಕೊಡ್ತಾರೆ ಅಂದರೆ ನಾವು ಕೂಡ ಅದೇ ನಂಬಿಕೆನ ಉಳಿಸ್ಕೊಂಡು ಅವರಿಗೆ ಬಟ್ಟೆನ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಈ ಕಸ್ಟಮರ್ ನಮಗೆ ಅಲ್ಲಿಂದ ತಂದು ಕೊಟ್ಟಿದ್ದಾರೆ, ನಾನು ಅವರಿಗೆ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ನಾನು ನಿಜವಾಗ್ಲೂ ಜವಾಬ್ದಾರಿಯಿಂದ ಒಂದು ಕೆಲಸನ ಶಿಸ್ತಾಗಿ ಮಾಡಿಕೊಡ್ಬೇಕು ಅಂತ ಹೇಳಿ ಅವರಿಗೆ ಕೆಲಸನ ಮಾಡಿದ್ದೀನಿ. ಎಲ್ಲದಕ್ಕೂ ಕೂಡ ಬೀಡ್ಸ್ ಎಲ್ಲ ಏನು ಬೇಡ ಅಂತ ಹೇಳಿದರು. ನಾನೇ ಖುಷಿಯಿಂದ ಎಲ್ಲದಕ್ಕೂ ಕೂಡ ಬೇರೆ ಬೇರೆ ಬೀಡ್ಸ್ನ ಹಾಕಿ ಎಲ್ಲದು ಒಂದೊಂದು ಥರ ಇರಲಿ, ಚೆನ್ನಾಗಿ ಬರಲಿ ಅಂತ ಹೇಳಿ ಅವರಿಗೆ ಕೆಲಸನ ಮಾಡಿದ್ದೀನಿ. ಕ್ರೋಸ ಕುಚ್ಚು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅದು ಕೂಡ ಸಿಂಪಲ್ ಸೀರೆಗೂ ಕೂಡ ಬೀಡ್ಸ್ ಹಾಕಿ ಅಂತ ಹೇಳಿದರು ಒಂದೆರಡಕ್ಕೆ, ಅದಕ್ಕೂ ಕೂಡ ಸಿಂಪಲ್ಲಾಗಿದ್ರೂ ಕೂಡ ಬೀಡ್ಸ್ ಹಾಕಿದ್ದೀನಿ. ಅವ್ರಿಗೇನೋ ಇಷ್ಟ ಅಂತ ಅನಿಸುತ್ತೆ, ಇರಲಿ ಹಾಕ್ಕೊಡಿ ಅಂತ ಹೇಳಿದ್ರು. ಪರವಾಗಿಲ್ಲ ಬಿಡಿ ಹಾಕ್ತೀನಿ ಅಂತ ಹೇಳಿದೆ. ನಂಗೆ ಅದು ನಾನು ಒಬ್ಬಳೇ ಮಾಡಬೇಕಾಗಿರೋದ್ರಿಂದ ಆರು ಬ್ಲೌಸಿಗೆ ಹಾಕೋದಕ್ಕೂ ತುಂಬ ಬೇಜಾರಾಗ್ಬಿಡ್ತು. ಬೀಡ್ಸ್ನ ಯಾರೂ ಹಾಕಲಿಲ್ಲ, ನಮ್ಮ ಮನೆಯವರು ಕೂಡ ನಾನು ನೀನೇ ಹಾಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಒಬ್ಬಳೇ ಹಾಕಬೇಕಾಯ್ತು ಬೀಡ್ಸ್ನ. ಅದೊಂದು ನನಗೆ ಬೇಜಾರು ಅಂತ ಅನ್ನಿಸ್ತು. ಏಕೆಂದರೆ ಮಧ್ಯ ಮಧ್ಯ ಒಂದೊಂದು ಒಂದೊಂದು ಬ್ಲೌಸ್ ಹಾಕಿದ್ರೆ ಅಷ್ಟೇನು ಬೇಜಾರು ಆಗ್ತಿರ್ಲಿಲ್ಲ. ಒಂದೇ ಸಲ ಎರಡು ದಿನ ಎರಡು ದಿನ ಟೈಮ್ ತಗೋತು ನನಗೆ ಬೀಡ್ಸ್ ಹಾಕ್ಕೊಳ್ಳೋದಕ್ಕೇ. ಮಧ್ಯ ಮಧ್ಯ ಕಟಿಂಗ್ ಮಾಡಬೇಕು, ಮತ್ತು ಕಸ್ಟಮರ್ ಬರ್ತಿರ್ತಾರೆ, ಅದ್ರ ಮಧ್ಯೆ ನಾನು ಬೀಡ್ಸ್ನ ಹಾಕಬೇಕಾಯಿತು. ಇದು ನೋಡಿ, ಹುಡುಗಿ ಅಮ್ಮಂದು ಹುಡುಗನ ಅಮ್ಮಂದೇ ಇರಬೇಕು, ಇಬ್ಬರಲ್ಲೊಬ್ರದ್ದು. ಒಟ್ಟಿನಲ್ಲಿ ಸಿಂಪಲಾಗಿರಲಿ ಅಂತ ಹೇಳಿದರು, ಸಿಂಪಲಾಗಿ ವರ್ಕ್ ಮಾಡಿದ್ದೀನಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ನಾನು ಆವಾಗಲೇ ಹೇಳ್ದಾಗೆ ಯಾವುದೇ ರೀತಿ ವರ್ಕ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮೊದಲಿಗೆ ಕಲರ್ ಕಾಂಬಿನೇಷನ್ ಚೆನ್ನಾಗಿರಬೇಕು. ಮತ್ತು ಎಲ್ಲ ಸೀರೆಗಳು ಕೂಡ ತುಂಬಾ ಚೆನ್ನಾಗಿದೆ, ಯಾವುದೇ ಸೀರೆ ಕೂಡ ಚೆನ್ನಾಗಿಲ್ಲ ಅಂತ ಏನಿಲ್ಲ. ಎಲ್ಲ ದೊಡ್ಡ ಬಾರ್ಡ್ರ್ ಸೀರೆಗಳು, ಎಲ್ಲದೂ ಕೂಡ ಸೀರೆಗಳು ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಮಾಡಿರೋ ವರ್ಕು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲದೂ ಕೂಡ ಕಸ್ಟಮರ್ ತುಂಬಾ ಇಷ್ಟಪಟ್ಟರು. ಎಲ್ಲದು ಚೆನ್ನಾಗಿ ಬಂದಿದೆ ಅಕ್ಕ, ಎಲ್ಲದು ನೀಟಾಗಿ ಇಟ್ಟಿದ್ದೀರಾ, ಹಾಕಿ ಬ ಎಲ್ಲದು ಬ್ಯಾಗ್ ಹಾಕ್ಕೊಡಿ ಅಂತ ಹೇಳಿದ್ರು. ಅವರಿಗೂ ಕೂಡ ಎಲ್ಲದನ್ನು ತೆಗೆದು ತೋರಿಸಿನೇ ಅವರಿಗೆ ಎಲ್ಲ ಲೆಕ್ಕ ಎಲ್ಲ ಸರಿಯಾಗಿದೆಯಾ ನೋಡ್ಕೊಳ್ಳಿ ಅಂತೇಳಿ ಮೊದಲಿಗೆ ನಾನು ಬಿಲ್ ಹಾಕಿ ಅವರಿಗೆ ವಾಟ್ಸಪ್ ಮಾಡಿದ್ದೆ, ಇಷ್ಟಿಷ್ಟು ಅಮೌಂಟ್ ಆಗುತ್ತೆ ಅಂತ. ಎಲ್ಲದು ಕೂಡ ನೀಟಾಗಿ ನನಗೆ ಅಮೌಂಟು ಕೂಡ ಅಷ್ಟೇ, ಯಾವುದೇ ರೀತಿ ಬಾರ್ಗಿಂಗ್ ಮಾಡ್ದೇ ಅಮೌಂಟನ್ನ ಕೊಟ್ಟರು. ಅದು ಕೂಡ ಒಂಥರ ಖುಷಿ ಅಂತ ಅನ್ನಿಸ್ತು. ಏಕೆಂದರೆ ಕೆಲವೊಬ್ಬರು ಒಂದೊಂದು ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ರು ಕೂಡ ತುಂಬಾ ಬಾರ್ಗಿಂಗ್ ಮಾಡ್ತಾರೆ, ಅದಕ್ಕೆ ಯಾಕಿಷ್ಟು, ಇದಕ್ಕೆ ಯಾಕಿಷ್ಟು, ಫಾಲಿಗೆಷ್ಟು, ಜಿಜ್ಜಾಕೆಷ್ಟು, ಈ ರೀತಿ ಪ್ರಶ್ನೆ ಮಾಡುವಂಥವ್ರ ಮಧ್ಯೆ ಇವರು ಯಾವುದೇ ರೀತಿ ಪ್ರಶ್ನೆ ಮಾಡ್ದೇ ಎಲ್ಲದಕ್ಕೂ ಕೂಡ ನಾನು ಹೇಳಿರುವಂಥ ಅಮೌಂಟಲ್ಲಿ ಒಂದು ನಾನ್ನೂರೈವತ್ತು ರೂಪಾಯಿ ಅಮೌಂಟನ್ನ ಇಟ್ಕೊಂಡ್ರು.
ಇವ್ರದ್ದು ಎಲ್ಲ ಒಟ್ಟಿಗೆ ಬಿಲ್ ಹಾಕಿ ಅಂತ ಹೇಳಿದರು. ಹದಿನೇಳು ಸಾವಿರದ ಎಂಟುನೂರೈವತ್ತು ರೂಪಾಯಿ ಅಮೌಂಟ್ ಆಗಿತ್ತು. ಹದಿನೇಳು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟನ್ನ ಪೇ ಮಾಡಿದ್ರು ನನಗೆ ಇವರು. ಒಟ್ಟು ಎಲ್ಲದು ಕೂಡ ಹದಿನೇಳು ಸಾವಿರದ ಎಂಟುನೂರೈವತ್ತು, ಹದಿನೇಳು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟನ್ನ ಕೊಟ್ಟರು ಅವ್ರು ನನಗೆ. ಒಂದು ನಾನ್ನೂರೈವತ್ತು ರೂಪಾಯಿ ಅಮೌಂಟನ್ನ ಇಟ್ಕೊಂಡ್ರು. ಇರಲಿ ಪರವಾಗಿಲ್ಲ, ನೆಕ್ಸ್ಟ್ ಎಲ್ಲದು ಕೂಡ ನಿಮ್ಮ ಹತ್ರನೇ ಬರ್ತೀವಿ, ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ ಅಂತ ಹೇಳಿದರು. ಇರಲಿ ಬಿಡು ಅಂತ ಹೇಳಿ ಸುಮ್ಮನೆ ಆದೆ ನಾನು ಕೂಡ. ಆದಷ್ಟು ನಾನು ಕೂಡ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಂಡವ್ರಿಗೆ ಜಾಸ್ತಿ ಜಾಸ್ತಿ ಬಟ್ಟೆನ ಸ್ಟಿಚ್ ಮಾಡಿಸ್ಕೊಳ್ಳೋರಿಗೆ ಈ ರೀತಿ ಎಲ್ಲ ಸಣ್ಣ ಪುಟ್ಟದ್ದು ಇರಲಿ ಬಿಡು ಅಂತ ಅಡ್ಜಸ್ಟ್ ಮಾಡ್ಕೋತೀನಿ. ಏಕೆಂದರೆ ಎಷ್ಟೊಂದು ಬಟ್ಟೆಗಳನ್ನ ನಮಗೆ ಕೊಟ್ಟು ಸ್ಟಿಚ್ ಮಾಡಿಸ್ಕೋತಾರಲ್ವ, ಅದಕ್ಕೋಸ್ಕರ ನಾನು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಈಸ್ಕೊಂಡೆ. ನೆಕ್ಸ್ಟು ಇನ್ನೂ ಎರಡು ಸೀರೆನ ಕೊಟ್ಟಿದ್ದಾರೆ, ವರ್ಕ್ ಮಾಡಿ ಸ್ಟಿಚ್ ಮಾಡಿ ಮತ್ತು ಬೀಡ್ಸು ಕುಚ್ಚು ಎಲ್ಲ ಕೂಡ ಹಾಕಿ ಅಂತ ಇನ್ನೆರಡು ಸೀರೆನ ಕೊಟ್ಟೋಗಿದ್ದಾರೆ. ಅದಕ್ಕೋಸ್ಕರ ನಾನು ಕೂಡ ಅಡ್ಜಸ್ಟ್ ಮಾಡಿಕೊಂಡು. ನಿಮಗೂ ಕೂಡ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಆದಷ್ಟು ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ.